ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಗೌರವಾನ್ವಿತರೇ, ಅದೇ ರೀತಿ ವೇದಿಕೆಯ ಮುಂಭಾಗದಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಬಂಧುಗಳೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ವಿದ್ಯಾರ್ಥಿಗಳ ಪೋಷಕರೇ, ಸರ್ಕಾರಿ ಶಾಲೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸು ಅಂತ ಹೇಳಿದರೆ ನನಗೆ ತುಂಬ ಒಂದು ಖುಷಿ ಕೊಡುವಂಥ ವಿಚಾರ. ಯಾಕಂತೇಳಿದರೆ ನಾನು ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡುವ ಒಂದು ಪಣ ತೊಟ್ಟು ಕಳೆದ ಮೂರು ವರ್ಷದಿಂದ ನಿರಂತರವಾಗಿ ಸರ್ಕಾರಿ ಶಾಲೆಯ ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಂಡಿದ್ದೇನೆ. ಬಹುಶಃ ವೇದಿಕೆಯ ಮೇಲೆ ನನ್ನ ಗುರುಗಳಾದ ನನಗೆ ಮಾರ್ಗದರ್ಶನ ನೀಡುತ್ತಾ ನನ್ನನ್ನು ಈ ಹಂತಕ್ಕೆ ಬೆಳೆಸಿದಂಥ ಪ್ರತಾಪರಿದ್ದಾರೆ. ನನ್ನ ಇಂಡಸ್ಟ್ರಿಯ ಹತ್ತಿರವೇ ಅವರ ಮನೆ. ಬಹುಶಃ ನನ್ನ ಇಂಡಸ್ಟ್ರಿಗೆ ಇವತ್ತು ಬೆಳಿಗ್ಗೆ ಒಂದು ಐದಾರು ಶಾಲೆಯವರು ಬಂದಿದ್ದರು. ಅವರನ್ನೆಲ್ಲ ಮಾತಾಡಿಸಿ ಬರಬೇಕಿದ್ರೆ ಸ್ವಲ್ಪ ತಡವಾಯಿತು. ಒಮ್ಮೆಮ್ಮೆ ನನಗೆ ಅನಿಸ್ತಾ ಉಂಟು, ಪ್ರತಾಪರ ಮನೆಗೆ ಬರುವ ಬದಲು ನನ್ನ ಇಂಡಸ್ಟ್ರಿಗೆ ತಪ್ಪಿ ಬರ್ತಾರಾ ಇಲ್ಲ ಪ್ರತಾಪರಲ್ಲಿ ಬಂದು ನನ್ನ ಅಲ್ಲಿಗೆ ಬರ್ತಾರಾ ಅಂತ ಗೊತ್ತಿಲ್ಲ. ಯಾಕಂದರೆ ಶಾಸಕರು ಅಂತೇಳಿದರೆ ಹೆಚ್ಚಾಗಿ ಭರವಸೆಯನ್ನು ಕೊಡ್ತಾರೆ, ನಾವು ಮುಂದಕ್ಕೆ ನೋಡೋ ಮಾಡ್ತೇವೆ ಅಂತೆ. ನನಗೆ ಭರವಸೆಯನ್ನು ಕೊಡಲಿಕ್ಕೆ ಆಗುವುದಿಲ್ಲ. ಆದರೆ ಸರ್ಕಾರಿ ಶಾಲೆಗೆ ಕರೆದ ಮೇಲೆ ಹೋಗಿ ಅಲ್ಲಿಯ ವಾತಾವರಣ ಮತ್ತು ಅಲ್ಲಿಯ ಸ್ಥಿತಿಗತಿಗಳನ್ನು ಗಮನಿಸುವಾಗ ಖಂಡಿತವಾಗಿಯೂ ಸರ್ಕಾರಿ ಶಾಲೆಯ ಜೊತೆ ನಿಲ್ಲಬೇಕು ಅಂತ ನನಗೊಂದು ಮನಸ್ಸಾಗ್ತದೆ. ಆದರೆ ಪ್ರಥಮ ಬಾರಿಗೆ ಈ ಮಾದರಿ ಶಾಲೆಗೆ ಬಂದಿದ್ದೇನೆ. ಬಹುಶಃ ಇದರ ಒಳಗೆ ಬರಬೇಕಿದ್ರೆ ಈಗ ನಾನು ಗಮನಿಸುವುದೇನೆಂದರೆ ಸುಮಾರು ನಾನ್ನೂರು ಮಂದಿಯಲ್ಲಿ ಮುನ್ನೂರ ತೊಂಬತ್ತು ಮಂದಿ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿತಾ ಅಂತ ಹೇಳಿದರೆ, ಇಲ್ಲಿಗೆ ಹೆತ್ತವರನ್ನು ಹೆತ್ತವರು ಮಕ್ಕಳನ್ನು ಈ ಶಾಲೆಗೆ ಕಳಿಸ್ತಾ ಇದ್ದಾರೆ ಅಂತ ಹೇಳಿದರೆ ಇಲ್ಲಿಯ ಶಿಕ್ಷಕ ವರ್ಗಕ್ಕೆ ಮತ್ತು ಶಾಲಾಭಿವೃದ್ಧಿ ಸಮಿತಿಗೆ ಶಾಲಾಭಿವೃದ್ಧಿ ಸಮಿತಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಹೇಳಿದರೆ ಒಂದು ಶಾಲೆ, ನಾನು ತುಂಬ ಶಾಲೆಗೆ ತಾಲೂಕಿನಲ್ಲಿರುವ ತುಂಬ ಶಾಲೆಗಳಿಗೆ ನಾನು ಭೇಟಿ ನೀಡಿದ್ದೇನೆ. ಪ್ರತಿ ಶಾಲೆಯಲ್ಲಿ ಕೂಡ ಹೋದಾಗ ಕೆಲವು ಶಾಲೆಗಳಲ್ಲಿ ಶಿಕ್ಷಕರ ಪಾತ್ರ ಅಲ್ಲಿ ಬಹಳ ದೊಡ್ಡದಿರ್ತದೆ. ಯಾಕಂದರೆ ಶಾಲೆಯ ಮೇಲೆ ಶಿಕ್ಷಕರಿರುವಂಥ ಪ್ರೀತಿ ಮತ್ತು ಶಾಲೆ ಉಳಿಬೇಕು ಅಂತ ಅವರು ಕಂಡಂಥ ಕನಸು, ಅದರ ಜೊತೆಗೆ ಊರವರ ಪಾತ್ರ, ಶಾಲಾಭಿವೃದ್ಧಿ ಶಾಲಾಭಿವೃದ್ಧಿ ಸಮಿತಿಯವರ ಪಾತ್ರ, ಈ ಎರಡು ಜೊತೆಯಾಗಿದ್ದ ಕಾರಣ ಮಾತ್ರ ಆ ಶಾಲೆ ಉಳಿಲಿಕ್ಕೆ ಸಾಧ್ಯ ಉಂಟು. ಕೆಲವು ಶಾಲೆಯಲ್ಲಿ ನೂರು ನೂರೈವತ್ತು ಮಕ್ಕಳು, ನೂರು ಮಕ್ಕಳಿದ್ದದ್ದು ಈಗ ಕಡಿಮೆ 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 ಆಗುತ್ತಂಥ ಸಂಖ್ಯೆ ಐವತ್ತು ಮಕ್ಕಳಿಗೆ ಬಂದಿದೆ. ಶಾ ಶಿಕ್ಷಣ ಇಲಾಖೆಯಿಂದ ಮತ್ತು ಸರ್ಕಾರದಿಂದ ಸೌಲಭ್ಯಗಳು ಬರ್ತದೆ. ಆ ಸೌಲಭ್ಯವನ್ನು ಪಡ್ಕೊಂಡು ಬೇಕಾದ ಹಾಗೆ ನಡೆಸುವಂಥ ಕೆಲಸವನ್ನು ಶಾಲೆಯ ಶಿಕ್ಷಕರು ಮಾಡಬೇಕಾಗ್ತದೆ. ಯಾಕಂದರೆ ಶಾ ಹೆತ್ತವರನ್ನು ವಿಶ್ವಾಸಕ್ಕೆ ತಗೊಳ್ಳುವ ಕೆಲಸವನ್ನು ಕೂಡ ಆ ಶಿಕ್ಷಕರು ಮಾಡಬೇಕಾಗ್ತದೆ. ಮತ್ತು ಮಕ್ ಮಕ್ಕಳಿಗೆ ಒಳ್ಳೆಯ ರೀತಿಯ ಶಿಕ್ಷಣವನ್ನು ಕೊಡದೆ ಈಗಿನ ಕಾಲದಲ್ಲಿ ಹೆತ್ತವರಿಗೆ ಒಂದು ಕನಸಿರ್ತದೆ. ಯಾಕಂದರೆ ನನ್ನ ಮಕ್ಕಳು ಒಳ್ಳೆಯ ಶಾಲೆಯಲ್ಲಿ ಕಲಿಬೇಕು, ನನ್ನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು ಅಂತ ಎಲ್ಲ ಹೆತ್ತವರ ಕನಸಾಗಿರ್ತದೆ. ಆದ ಕಾರಣ ಆ ಕನಸನ್ನು ನನಸು ಮಾಡೋದಿಷ್ಟಲ್ಲಿ ಎಷ್ಟೇ ಕಷ್ಟಪಟ್ಟರೂ ಬರ ಪರವಾಗಿಲ್ಲ, ಆದರೂ ಶಾಲೆಗೆ ಕಲಿಸುವಂಥ ಕೆಲಸವನ್ನು ಈಗಿನ ಹೆತ್ತವರು ಮಾಡಿಯೇ ಮಾಡ್ತಾರೆ. ಆದರೆ ಖಾಸಗಿ ಶಾಲೆಗೆ ಹೋಲಿಸಿದರೆ ಈಗ ಸರ್ಕಾರಿ ಶಾಲೆಯಲ್ಲಿ ಉನ್ನತ ಹುದ್ದೆಗೆ ಏರಿದಂಥ ತುಂಬ ವ್ಯಕ್ತಿಗಳಿದ್ದಾರೆ. ಯಾಕಂದರೆ ಕೆಲವೊಮ್ಮೆ ಸರ್ಕಾರಿ ಶಾಲೆ ಅಂತ ಹೇಳುವಾಗ ನಮಗೆ ಒಂಥರ ಮುಜುಗರ ಇರ್ತದೆ, ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಲಿಸುವಂತ. ಆದರೆ ಸರ್ಕಾರಿ ಕ ಶಾಲೆ.
ಇರುವಂಥ ಮಕ್ಕಳ ಆ ಸಂಸ್ಕಾರ ಮತ್ತು ಆ ಅಲ್ಲಿ ಕೇಳಿಕೊಡುವಂಥ ಕಲಿಕೆ ಎಲ್ಲವೂ ಕೂಡ ಉನ್ನತ ದರ್ಜೆ ದರ್ಜೆಯಲ್ಲಿರ್ತದೆ ಮತ್ತು ಮಕ್ಕಳು ಅವರ ಬೆಳವಣಿಗೆ ಪೂರಕವಾಗಿ ಒಳ್ಳೆಯ ಒಂದು ಹಂತಕ್ಕೆ ಮುಟ್ಟಲಿಕ್ಕೆ ಸಾಧ್ಯ ಅಂತ ನಾನು ನಾನು ಕಂಡ ಕಂಡಂಥ ವಿಷಯ. ಯಾಕಂದರೆ ನಾನು ತುಂಬ ಶಾಲೆಯಲ್ಲಿ ಹೋಗಿದ್ದೇನೆ ಮತ್ತು ಮಕ್ಕಳು ನಮಗೆ ಕೊಡುವಂಥ ಗೌರವ, ಮಕ್ಕಳಲ್ಲಿರುವಂಥ ಚಟುವಟಿಕೆಗಳು, ಇವತ್ತು ಪ್ರತಿಭಾ ದಿನಾಚರಣೆ ಮತ್ತು ಮಕ್ಕಳ ವಾರ್ಷಿಕೋತ್ಸವ. ಯಾಕಂದರೆ ಈ ವಾರ್ಷಿಕೋತ್ಸವ ದಿವಸದಲ್ಲಿ ಮಕ್ಕಳ ಪ್ರತಿಭೆಗಳ ಅನಾವರಣ ಆಗ್ತದೆ. ಯಾಕಂದರೆ ಮಕ್ಕಳು ಬರೀ ಕಲಿಕೆಯಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ತೊಡಗಿಸಿಕೊಂಡಿರ್ತಾರೆ. ಮಕ್ಕಳು, ಸಣ್ಣ ಮಕ್ಕಳು ಯಾವ ರೀತಿ ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಮಾತುಗಾರಿಕೆ ಇರ್ಬೋದು, ಬೇರೆ ಬೇರೆ ರೀತಿಯ ಆ ಮಕ್ಕಳಲ್ಲಿರುವಂಥ ಚಟುವಟಿಕೆಗಳನ್ನು ಹೆತ್ತವರು ಖಂಡಿತವಾಗಿ ಗಣ ಗಮನಿಸಬೇಕಾಗ್ತದೆ. ಯಾಕಂದರೆ ಸಣ್ಣದಿರುವಾಗ ಮಕ್ಕಳಲ್ಲಿರುವಂಥ ಆ ಚಟುವಟಿಕೆಯನ್ನು ಗಮನಿಸಿ ನಾವು ಅವರಿಗೆ ಪೂರಕವಾಗಿ ಆ ವೇದಿಕೆಯನ್ನು ಕಲ್ಪಿಸಬೇಕಾಗ್ತದೆ. ಯಾಕಂದರೆ ಮಕ್ಕಳನ್ನು ಬರೀ ಓದಿಗೆ ಮಾತ್ರ ನಾವು ಒತ್ತಡ ಹಾಕಿದ್ರೆ ಸಾಕಾಗೋದಿಲ್ಲ. ಮತ್ತೆ ಮಕ್ಕಳಲ್ಲಿರುವಂಥ ಕ್ರೀಡೆ ಇರ್ಬೋದು, ಮಕ್ಕಳ ನೃತ್ಯ ಇರ್ಬೋದು, ಇತರ ಚಟುವಟಿಕೆಗಳನ್ನು ಕೂಡ ನಾವು ಗಮನಿಸಿ ಅವರಿಗೆ ಪೂರ್ಣ ರೀತಿಯಲ್ಲಿ ಸಹಕಾರವನ್ನು ಕೊಡಬೇಕಾಗ್ತದೆ. ಇದು ನಾವು ಹೆತ್ತವರು ಮಾಡುವಂಥ ಕೆಲಸ. ಮತ್ತು ಈ ಶಾಲೆಯ ಅಭಿವೃದ್ಧಿಗೆ, ಯಾಕಂದರೆ ನಾವು ಸಂಘ ಸಂಸ್ಥೆಗಳಿರ್ಬೋದು, ಸರ್ಕಾರ ಇರ್ಬೋದು, ಬೇರೆ ಬೇರೆ ರೀತಿಯ ಸಹಾಯಧನವನ್ನು ಖಂಡಿತವಾಗಿ ಮಾಡ್ತೇವೆ. ಆದರೆ ಹೆತ್ತವರ ಪಾತ್ರ ಕೂಡ ಅಷ್ಟೇ ಮುಖ್ಯ. ಯಾಕಂದರೆ ಹೇಳಿದರೆ ನಾವು ಈಗ ಖಾಸಗಿ ಶಾಲೆಯನ್ನು ಹೋಲಿಸಿದರೆ ಬೆಳಿಗ್ಗೆ ನಾವು ಮಕ್ಕಳನ್ನು ಕರ್ಕೊಂಡೋಗಿ ಶಾಲೆಗೆ ಬಿಡ್ತೇವೆ, ಪುನಃ ಮಕ್ಕಳನ್ನು ಕರ್ಕೊಂಡು ಶಾಲೆಯಿಂದ ಕರ್ಕೊಂಡು ಬರಲೇ ನಾವು ಶಾಲೆಗೆ ಹೋಗ್ತೇವೆ. ಖಾಸಗಿ ಶಾಲೆಯ ವ್ಯವಸ್ಥೆಗೆ ಎಲ್ಲ ಮಕ್ಕಳ ಹೆತ್ತ ತಂದೆ ಮಾಡೋ ಕೂಡ ನಾವು ಕೂಡ ಅದನ್ನೇ ನಿಯಮವನ್ನು ಪಾಲಿಸ್ತೇವೆ. ಆದರೆ ಸರ್ಕಾರಿ ಶಾಲೆಗೆ ಅಂತ ಹೇಳುವಾಗ ನಾವು ಸರ್ಕಾರಿ ಶಾಲೆಯ ಬಸ್ಸಲ್ಲಿ ಬೇರೆ ರಿಕ್ಷಾದಲ್ಲಿ ಕಳಿಸ್ತೇವೆ ಮತ್ತು ಸಂಜೆ ತಗೊಂಡು ಬಿಡ್ತಾರೆ. ಆದರೆ ಅಷ್ಟು ಸಾಕಾಗೋದಿಲ್ಲ. ಪ್ರತಿ ತಿಂಗಳಿಗೊಮ್ಮೆ ಹೆತ್ತವರು ಶಾಲೆಗೆ ಭೇಟಿ ಕೊಡಬೇಕು. ಮಕ್ಕಳ ಅವರ ಚಲನವಲನಗಳು, ಮಕ್ಕಳ ಓದು ಹೇಗೆ ಯಾವ ರೀತಿ ಇದೆ, ಯಾಕಂದರೆ ಸಣ್ಣದಿರುವಾಗಲೇ ಮಕ್ಕಳು ಓಡಿ ಓದಿನಲ್ಲಿ ತೊಡಗಿಸಬೇಕು ಮತ್ತು ಶಿಕ್ಷಕರಲ್ಲಿ ನಾವು ನಿರಂತರವಾಗಿ ಸಂಪರ್ಕವನ್ನು ಇಟ್ಟುಕೊಳ್ಬೇಕಾಗ್ತದೆ. ಯಾಕಂದರೆ ನಮ್ಮ ಮಕ್ಕಳ ಚಟುವಟಿಕೆಗಳು ಹೇಗೆ ಇರ್ತದೆ ಅಂತ ನಮಗೆ ಗೊತ್ತಿರಬೇಕಾಗ್ತದೆ. ಅದು ಮಾಡಿದರೆ ಮಾತ್ರ ಖಂಡಿತವಾಗಿಯೂ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಈ ಶಾಲೆಯ ಜೊತೆ ನಾನು ಇರ್ತೇನೆ. ಮತ್ತು ಈಗಾಗಲೇ ನನ್ನ ಸಂಸ್ಥೆಗೆ ಬಂದ ಅಂತ ಈ ಶಾಲೆಯ ಶಿಕ್ಷಕರು ನನ್ನಲ್ಲಿ ಬೇಡಿಕೆ ಇಟ್ಟಿದ್ದಾರೆ. ಖಂಡಿತವಾಗಿಯೂ ನನ್ನ ಕೈ ಕೈಲಾದಂಥ ಸಹಾಯವನ್ನು ಖಂಡಿತವಾಗಿ ಮಾಡ್ತೇನೆ. ಯಾಕೆಂದರೆ ನಾನು ಶಾಲೆಯ ಜೊತೆ ನಿಲ್ಲುವುದಕ್ಕಿಂತ ವಿದ್ಯಾರ್ಥಿಗಳ ಜೊತೆ ಖಂಡಿತವಾಗಿ ನಿಲ್ತೇನೆ. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಇರುವಂಥ ವಿದ್ಯಾರ್ಥಿಗಳ ಜೊತೆಗೆ ನಾನು ಯಾವತ್ತೂ ಇರ್ತೇನೆ. ನನ್ನಿಂದ ಆದಂಥ ಖಂಡಿತವಾದ ಸಹಾಯವನ್ನು ಮಾಡಿಯೇ ಮಾಡ್ತೇನೆ. ಯಾಕಂದರೆ ನಾನು ವರ್ಷ ಪೂರ್ತಿ ಯಾ ಶಾಲೆಗೆ ಪ್ರತಿ ಶಾಲೆಗೆ ಭೇಟಿ ಕೊಡ್ತಾ ಇರ್ತೇನೆ. ಸರ್ಕಾರಿ ಶಾಲೆ ಇರುವಂಥ ಮಕ್ಕಳಿಗೆ ಅವರಿಗೆ ಪುಸ್ತಕಗಳಿರ್ಬೋದು, ಬ್ಯಾಗುಗಳಿರ್ಬೋದು, ಇತರ ವಸ್ತುಗಳು. ಯಾಕಂದರೆ ಗ್ರಾಮೀಣ ಭಾಗದಲ್ಲಿರುವಂಥ ಶಿಕ್ಷಣ ವಂಚಿತ ಮಕ್ಕಳು ತುಂಬ ಮಕ್ಕಳಿರ್ತಾರೆ. ಯಾಕಂದರೆ ಅವರು ಕೂಡ ನಮ್ಮಂತೆ ಶಿಕ್ಷಣ ಪಡಿಬೇಕು ಅಂತ ನನ್ನ ಕನಸುಂಟು. ಆ ಕನಸಿಗೆ ಪೂರಕವಾಗಿ ನಾನು ಖಂಡಿತವಾಗಿ ಆ ಸರ್ಕಾರಿ ಶಾಲೆಯ ಮಕ್ಕಳ ಜೊತೆ ನಿಲ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ನನಗೆ ಈ ಕಾರ್ಯಕ್ರಮದಲ್ಲಿ ಬಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಶಾಲೆಯ ಶಿಕ್ಷಕರಿರ್ಬೋದು ಮತ್ತು ಶಾಲಾಭಿವೃದ್ಧಿ ಸಮಿತಿ ಇರ್ಬೋದು ಮತ್ತು ಶಾಲೆಯ ಎಲ್ಲ ಮಕ್ಕಳ ಹೆತ್ತವರಿರ್ಬೋದು, ನಿಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ಮುಂದೆಯೂ ಕೂಡ ಈ ಶಾಲೆಯ ಜೊತೆ ನಿಲ್ಲಿ. ಯಾಕೆಂತೇಳಿದರೆ ಈ ಶಾಲೆಯ ಶಿಕ್ಷಕರು ನಿರಂತರವಾಗಿ ಸುಮಾರು ಮುನ್ನೂರ ತೊಂಬತ್ತು ಮಂದಿ ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣ ಮಾಡ್ತಾರೆ ಅಂದರೆ ದೊಡ್ಡ ಪಾತ್ರ ಇರುವುದು ಶಿಕ್ಷಕರ. ಆ ಶಿಕ್ಷಕರ ಎಲ್ಲ ಜೊತೆ ನೀವು ನಿಲ್ಲಬೇಕಾಗ್ತದೆ, ಅವರಿಗೆ ಪೂರ್ಣ ರೀತಿಯ ಸಹಕಾರ ಕೊಡಬೇಕಾಗ್ತದೆ. ಯಾಕಂದರೆ ಮಕ್ಕಳ ಚಟುವಟಿಕೆಗಳು ಒಂದೊಂದು ರೀತಿ ಇರ್ತದೆ. ಈಗ ಮುಂಚಿನ ಹಾಗೆ ಮಕ್ಕಳಿಗೆ ಹೊಡೆದು ಪಾಠ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಪಾಠ ಮಾಡಬೇಕಾದ್ರೆ ಈಗಿನ ಶಿಕ್ಷಕರಿಗೆ ಅಷ್ಟೇ ಕಷ್ಟ ಇರ್ತದೆ. ಯಾಕಂದರೆ ಮಕ್ಕಳು ಒಂದು ಕಡೆ ಕೂತ್ಕೊಳ್ಳಿ ಅಂತ ಹೇಳುವಾಗ ಕೂತ್ಕೊಳ್ಳೋದಿಲ್ಲ. ಮಕ್ಕಳ ಚುರುಕುತನ ಅಷ್ಟು ಜೋರಿರ್ತದೆ. ಸಣ್ಣದಿರುವಾಗ ನಾವು ಮಕ್ಕಳನ್ನು ಹೊಡೆದು ಬಡಿದು ಮಾಡಲಿಕ್ಕೆ ಆಗುವುದಿಲ್ಲ. ಮಕ್ಕಳ ಜೊತೆ ನಾವು ಮಕ್ಕಳಾಗಿ ಬೆರೆತು ಶಿಕ್ಷಣವನ್ನು ಕೊಡಬೇಕಾದ್ರೆ ಆ ಶಿಕ್ಷಣವನ್ನು ಈಗಿನ ಕಾಲದಲ್ಲಿ ಶಿಕ್ಷಕರಿಗೆ ನೀಡುವಂಥ ಪದ್ಧತಿಯನ್ನು ಅನುಸರಿಸಿಕೊಂಡಿದ್ದಾರೆ. ಆದ ಕಾರಣ ಈ ಶಾಲೆಯ ಎಲ್ಲ ಶಿಕ್ಷಕರಲ್ಲಿ ಅಭಿನಂದನೆ ಸಲ್ಲಿಸ ಮುಂದೆ ಕೂಡ ಈ ಶಾಲೆಯ ಜೊತೆ ಮತ್ತು ಈ ವಿದ್ಯಾರ್ಥಿಗಳ ಜೊತೆ ನಿಲ್ತೇನೆ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ಹೇಳುತ್ತಾ ಅವಕಾಶಕ್ಕಾಗಿ ವಂದನೆಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.